ಹಾಂ,
ಹಾಯ್ ಜನರೇ, ನೋಡಿ ಮೈಲಾರ.
ಏನು ಹೇಳ್ರಿ, ನಾನು ವಿಡಿಯೋ ಮಾಡಕ್ ಬಂದೀನಿ. ಈ ಕಡೆ ತಿರುಗ್ರಿ, ಈ ಕಡೆ. ನಮ್ದು SK vyaghra ಅಂತ YouTube ಚಾನಲ್ ಐತಿ, ಆ ಚಾನಲ್ ನೋಡ್ರಿ, ಅದ್ರಾಗ ಹಾಕ್ತೇನೆ. ಈ ಕಡೆ ಬರ್ರಿ.
ಮಗಳ ಮುಖ್ಯರು ಬಂದಾರ.
ಕೊಟ್ಟಿ ಹೇಳ್ರಿ, 7 ಕೋಟಿ ಹೇಳ್ರಿ. 7 ಕೋಟಿ. ಹಾಂ, 7 ಕೋಟಿ, 7 ಕೋಟಿ, 7 ಕೋಟಿ. ಜಾಂಗ್ ಮಾಲು, ಜಾಂಗ್ ಮಾಲು. ಹಾಂ, TV9 ಅಲ್ಲ, YouTube. ಹಾಂ, ಮತ್ತೆ ಅಣ್ಣ SK vyaghra ಅಂತ YouTube ಚಾನಲ್ ಐತಿ.
ಆಯ್ ಮಗ, ನಾವು ಬೀರೂರಿಂದ ಬಂದಿದ್ದೀವಿ.
ಯಾವ್ರ?
ಬೀರೂರು, ಕಡೂರು ತಾಲೂಕು.
ಅಲ್ಲಿ ಬೆಂಗಳೂರಿಗೆ ಹೋಗೋ ರೂಟ್ನಾಗ ಬರ್ತೀವಿ.
ಚಿಕ್ಕಮಗಳೂರು ಜಿಲ್ಲೆ. ನೋಡು ನೋಡು
ನಮ್ದು ಇಲ್ಲೇ ಮಾನ್ಯರ ಮಸಲ್ವಾಡ. ಭಾಳ ದೂರದಿಂದ ಬಂದ್ಬಿಟ್ಟಿರಿ. ವರ್ಷ ಬರ್ತೀರಾ? ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ ಇಲ್ಲಿಗೆ?
ಏನ್ರಿ?
ಮಾತಾಡ್ಬರ್ರಿ ಅಣ್ಣ, ಯಾವಾಗ ಬಂದ್ರಿ ಇಲ್ಲಿಗೆ?
ನಾವು ನೆನ್ನೆ ಬಂದೆವು, ನಿನ್ನೆ.
ಮಾನ್ಯರ ಮಸಲ್ವಾಡ ಜಾತ್ರೆ ಮೊನ್ನೆ ಮುಗೀತಾ? ಅದನ್ನ ಮುಗ್ಸ್ಕೊಂಡು ಈಗ ನಾನು ಇಲ್ಲಿ ಇದು ನೋಡಕ್ ಬಂದೀನಿ. ನಮ್ಮ ಫ್ರೆಂಡ್ಸ್ ಇನ್ನ ಯಾರೋ ಬಂದಿಲ್ಲ, ನಾನು ಒಬ್ಬನೇ ಬಂದೀನಿ. ಅವ್ರು ಹಾಯ್ ದೇವ್ರಿ,
ದೇವ್ರಿಗೆ ಚಪ್ಪಲಿ ಎಲ್ಲ ಹಾಕೊಂಬರ್ತೀವಿ.
ಅದಕ್ಕೆ ದೇವ್ರಿಗೆ ಹೊಂಟಿದ್ನಲ್ಲ ನಾನು, ಚಪ್ಪಲಿ ಬೇಡ ಅಂತನ ಬಂದೆ, ಚಪ್ಪಲಿ ಬೇಡ ಅಂತನ ಬಂದೆ.
ಯಾವ್ದು ದೇವಸ್ಥಾನ ಬಂದಲ್ಲಿ ಹಾಕೋಬಾರ್ದು.
ಹಾಂ ಹಾಂ, ಈಗ ಇದು ಯಾವ ಕಡೆ ಹೊಂಟವ ಗೊತ್ತಿಲ್ಲ, ಒಟ್ಟು ಹೊಂಟವಿ. ಹಾಂ, ಶಾಂತಿ ಇಲ್ಲೇ ಇರೋದು, ಯಾವುದೇ ರೀತಿ ಗದ್ದಲಿಲ್ಲ. ಅವ್ರವ್ರ ಪಾಡಿಗೆ ಅವ್ರವ್ರು ಹೊಂಟಾರ. ಮುಂದಕ್ಕೆ ಹೋಗೋಣ, ಎಲ್ಲಿ ಹೋಗತ್ತೆ ಗೊತ್ತಿಲ್ಲ. ಇಲ್ಲಿ ದಾರಿ ಎಕ್ಸ್ಪ್ಲೋರ್ ಮಾಡೋದಂದ್ರೆ ಇದೇ ಇರ್ಬೇಕು. ಎಲ್ಲಿಗೆ ಹೋಗತ್ತೆ ಅನ್ನೋದು ಗೊತ್ತಿಲ್ಲ, ಸುಮ್ಮನೆ ಹೋಗೋದು. ದಡ ದಡ ಹೋದ್ರೆ ಮಾತ್ರ ನಾವು ಇಲ್ಲಿಂದ ಎಸ್ಕೇಪ್ ಆಗೋದಿಲ್ಲ, ಅಂದ್ರೆ ಇಲ್ಲೇ ಇರ್ತೇವೆ. ಇದು ಟ್ಯಾಕ್ಟ್ರ್ ಇನ್ನೂ ಇಲ್ಲೇ ಐತಿ, ಈ ಕಡೆಗಿಂದ ಹೋಗೋಣ.
ಬಾ ಬಾ ಬಾ, ಇಲ್ಲೇ ಯೂಟ್ಯೂಬರ್ ಇದಾರಲ್ಲ ಮಗ, ಫ್ರಂಟ್ ಕ್ಯಾಮ್ರಾ ಆನ್ ಮಾಡು.
ಫ್ರಂಟಾ? ಈಗ ಅದನ್ನ ಎಂಡ್ ಮಾಡೋಕ್ಕಾಗತ್ತೆ, ಹಿಂಗೆ ಹಿಡ್ಕಂತಾನೆ ಹೇಳು. ಅದನ್ನ ಎಂಡ್ ಮಾಡೋಕ್ಕಾದ್ರೆ ಕಷ್ಟ ಆಗ್ತದೆ ಮತ್ತೆ. ಅಣ್ಣ SK vyaghra ಅಂತ YouTube ಚಾನಲ್ ಐತಿ.
ಆಯ್ ಮಗ, ನಾವು ಬೀರೂರಿಂದ ಬಂದಿದ್ದೀವಿ.
ಯಾವ್ರ?
ಬೀರೂರು, ಕಡೂರು ತಾಲೂಕು.
ಅಲ್ಲಿ ಬೆಂಗಳೂರಿಗೆ ಹೋಗೋ ರೂಟ್ನಾಗ ಬರ್ತೀವಿ.
ಚಿಕ್ಕಮಗಳೂರು ಜಿಲ್ಲೆ. ನೋಡು ನೋಡು
ನಮ್ದು ಇಲ್ಲೇ ಮಾನ್ಯರ ಮಸಲ್ವಾಡ. ಭಾಳ ದೂರದಿಂದ ಬಂದ್ಬಿಟ್ಟಿರಿ.
ವರ್ಷ ವರ್ಷ ಬರ್ತಾ ಇರ್ತೀವಿ.
ವರ್ಷ ಬರ್ತೀರಾ? ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ ಇಲ್ಲಿಗೆ?
ಏನ್ರಿ?
ಮಾತಾಡ್ಬರ್ರಿ ಅಣ್ಣ, ಯಾವಾಗ ಬಂದ್ರಿ ಇಲ್ಲಿಗೆ?
ನಾವು ನೆನ್ನೆ ಬಂದೆವು, ನಿನ್ನೆ
ನೈಟು ಹುಡ್ರು ಹುಡ್ರು ಅಷ್ಟ ಬಂದ್ರ ಅದ?
ಇಲ್ಲೇ ಆಟ ಆಯ್ತು.
ನಿಮ್ಮ ಫ್ಯಾಮಿಲಿ ಬಂದೈತೆ ಹುಡ್ರ ಅಷ್ಟಣ್ಣ
ನಾವು
ಹೋಗೋದ?
ಹೋಗೋದು ನಾಳೆ.
ಹೌದಾ?
ನಾಳೆ ಹೋಗ್ತೀವಿ.
ಇವಾಗ ಈ ದಾರಿ ಎತ್ತಾಗ ಹೋಗತ್ತೆ ನನಗೆ ಗೊತ್ತಿಲ್ಲ.
ಇದು ಎಂಟ್ರೆನ್ಸ್ ಹೋಗುತ್ತೆ ಕಡೆ.
ಹೌದಾ? ನಡ್ರಿ ಹೋಗೋಣ. ನಾನು ಈಗ ಅದೇ ಎಲ್ಲಿಗೆ ಹೋಗುತ್ತೆ ಆ ಕಡೆ ದಾರಿ?
ಆ ಕಡೆ ದಾರಿ ಕಾರಣಕ್ಕೆ ಬೈಲು.
ಹಾಂ ಹಾಂ, ಅಲ್ಲಿಗೆ ಹೋಗಿ ಬರ್ತೇನೆ ತಡ್ರಿ. ನಾನು ಈ ಕಡೆ ಹೋಗೋದಕ್ಕಿಂತ ಅಲ್ಲಿ ಹೋಗಿ ಬರ್ತೇನೆ, ನೋಡ್ಕೊಂಬರ್ತೇನೆ. ಹಾಂ ಸರಿ. SK vyaghra vyaghra. ಹಾಂ, ಹೈಲೈಟ್ ಆಗುತ್ತೆ ನೋಡ್ರಿ SK vyaghra channel. ಅವ್ರು ಹೊರಗೆ ಹೋಗ್ತಾರ, ನಾವು ಹೊರಗೆ ಹೋಗೋದಿಲ್ಲ. ಹೊರಗಿಂದ ಒಳಗೆ ಬಂದೆ ಹೊರಗೆ ಏನೈತಲ್ಲ ನೋಡ್ಬೇಕು. ಈಗ ಫ್ಯಾಕ್ಟ್ರಿ ಬಿಟ್ಟು ಹೋಗೋದಲ್ಲ ನಮ್ಮನ್ನು. ಸರ್ಕಲ್ಲಿ ಎಲ್ಲ ಹುಷಾರಿಲ್ಲ ಹೋಗ್ತಾರ. ಚಿಕ್ಕ ಜಾಗ ಐತಪ್ಪ ಇಲ್ಲಿ. ತಡ್ರಿ ತಡ್ರಿ, ಬಾ ಅಣ್ಣ ಬಾ. ಇಲ್ಲಿ ಹೋಗಲ್ಲ, ಇದರಿಂದ ಹೋದ್ರೆ ಪಾಡು, ಅಲ್ಲಿ ಹೋದ್ರೆ ಸುಮ್ಮನೆ ಕಷ್ಟ. ನೋಡಿ ಈ ಥರ ಪ್ರಾಬ್ಲಮ್ ಆಗ್ತಾವೆ. ಅವಸರ ಏನಿಲ್ಲ, ಹಿಂದೆನೇ ಹೋಗೋಣ. ಹಿಂದೆ ಸಿಂದ ಹೋದ್ರನ್ನ ಚಂದ. ಏನಂತ ಅರ್ಥ ಆಗ್ತಾನೆ ಇಲ್ಲಲ್ಲ ನನಗೆ. ಓ, ಎಷ್ಟು ಜನ ನೋಡ್ರಲ್ಲಿ. ಸಣ್ಣ ಗಲ್ಲಿ ದೊಡ್ಡ ಟ್ಯಾಕ್ರಿ.
ದೇವ ಚಪ್ಪಲಿ ಎಲ್ಲ ತಿನ್ಕೊಂಬಂದ್ಬಿಡರ್ಲೇ ದೇವ.
ಹಾಂ, TV9 ಅಲ್ಲ, YouTube. ಹಾಂ
ಜನ ಜಾತ್ರೆ
ಹಾಂ, ಈಗ ಹೋಗೋಣ, ಜನ ಕಮ್ಮಿ ಆಯ್ತು. ಈಗ ಹಿಂದೆ ಹೋಗೋಣ. ಟ್ಯಾಕ್ಟ್ರಿ ಹೋಗತ್ತಂದ್ರೆ ಜನ ಕಮ್ಮಿ ಆದಂಗೆ.
ಮಾತಾಡ್ರಿ, ನಮ್ಗೆ ಏನು ಮಾತಾಡಂಗಿಲ್ಲ. ಜಾತ್ರೆ ಬೇಕು ನಾವು.
ಏನದ
ಜಾತ್ರೆ ಬೇಕು, ಏನು ಮಾತಾಡಂಗಿಲ್ಲ. ಯೂಟ್ಯೂಬ್
ಯಾಕೆ ಮಾತಾಡಲ್ಲ? ಮಾತಾಡ್ತಾರಲ್ಲ, ಈ ಜಗ್ ಜನ ಮಾತಾಡ್ತಾರ.
ಎಲ್ಲಿ ಮಾತಾಡಿ ಸರ್? ಎಲ್ಲಿ ಸರ್? ಇಲ್ಲ ಸರ್, ಹಂಗೇನಿಲ್ಲ.
ಇಲ್ಲ ಬರ್ರಿ.
7 ಕೋಟಿ.
ಗಾಡಿ ಕೋಟಿ ಹೇಳ್ರಿ, 7 ಕೋಟಿ ಹೇಳ್ರಿ.
ಹಾಂ ಸರ್, 7 ಕೋಟಿ.
ಹಾಂ, 7 ಕೋಟಿ, 7 ಕೋಟಿ, 7 ಕೋಟಿ. ಚಾಂಗ್ ಮಾಲು, ಚಾಂಗ್ ಮಾಲು. ನಗ್ಬೋದ್ರಿ ಹೇಳ್ಬೇಕು.
ಹೆಂಗ್ ಸರ್?
ನಾವು ನಕ್ಕು, ನೀವು ನಕ್ಕುರ?
ಹಾಂ ಸರ್, ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ನೀವು?
ಹಾಂ, ನಾನು ಹೋಗಿ ಬಂದೆ, ಎಲ್ಲ ಹೋಗಿ ಬಂದೆ. ಅದು ಇದು ಹೇಳಿದ್ರಲ್ಲ, ಕುದುರೆ ಏನಂತ್ರಲ್ಲ ಅದು, ಅದನ್ನ ನೋಡಿ.
ಹ್ಞೂ ಸರ್, ಕುದುರೆ. ಆಮೇಲೆ ಸಂಜೆ 4 ಗಂಟೆಗೆ ಕಾರ್ಣಿಕ.
ಹಾಂ ಹಾಂ, ಅಲ್ಲ,
ಯೂಟ್ಯೂಬ್ನಾಗ ಕೊಡ್ತೀರಿ?
ಹ್ಞೂ ಅಜ್ಜ, ಯೂಟ್ಯೂಬ್ನಾಗ ಕೊಡ್ತೇವೆ, ನೀವು ನೋಡ್ರಿ.
ಅದ ನೋಡಕ್.
ಅಲ್ಲೆಲ್ಲ ಕಳಿಸ್ತೇನೆ.
ಕಳಿಸಿ ಕಳಿಸಿ ಸರ್, ಭಾಳ ಒಳ್ಳೇದು.
ನೋಡಿ ಬಂದೆ, ಅದೆಲ್ಲ ಒಂದು ರೌಂಡ್ ಹೊಡ್ಕೊಂಬಂದೆ ಈಗ.
ಹ್ಞೂ ಸರ್,
ಯಾವ ಊರಣ್ಣ?
ಹಾಂ, ನಮ್ಮ ಮಾನ್ಯರ ಮಸಲೋಡ ಈಗ ಇಲ್ಲಿ
ಹಾಂ, ಯಾವ ಬರ್ತೈತೆ ಇದು?
ಇದು ಕೆರೆಗೆ ಹೋಗತ್ತೆ ಇದು.
ಇದಾ ನಾಳೆ ಬರ್ತೈತಿ, ಯೂಟ್ಯೂಬಿಗೆ ಹೋಗತ್ತೆ, ಯೂಟ್ಯೂಬ್.
ಯೂಟ್ಯೂಬ್ ಹಾಂ, ನಾಳೆ ಕೊಡ್ತೀರಾ?
ಹಾಂ ಹಾಂ, YouTube ಚಾನಲ್. ಅಯ್ಯೋ, ಯಾವ ಊರಜ ನಿಮ್ದು?
ಹಾಂ,
ಹಾಂ,
ಯಾವ ಊರು, ಯಾವ ಊರು?
ನಾನು ನೀವು ನೋಡ್ದಂಗೆ ಆಗೈತೆ ಅಲ್ಲಿ, ಅದಕ್ಕೆ ಕೇಳಕತ್ತೀನಿ. ನಮ್ದು ಮಾನ್ಯರ ಮಸಲ್ ನೋಡ.
ನಮ್ದು ಲಕ್ಷ್ಮೀಶ್ವರ.
ಹಾಂ, ಲಕ್ಷ್ಮೀಶ್ವರ, ಲಕ್ಷ್ಮೀಪುರ ತಾಂಡ ಕೇಳೇನಿ.
ಲಕ್ಷ್ಮೀಶ್ವರ. ಹೌದು.
ಹೋಗಿ ನೋಡ್ಕೊಂಬರೋದು ಈಗ.
ಹಾಂ,
ಇಲ್ಲಿ ಹೋದ್ರೆ ಇದು ಬರ್ತದಲ್ಲ, ಆ ಕಾಣಿಕಾಗ ಜಾಗ.
ಕಾಣಿಕ ಜಾಗ ಇಲ್ಲಿ ಹಿಂಗ್ ಮತ್ತೆ ಹಿಂಗ್ ಹೋಗ್ಬೇಕು.
ಈಗ ಹಿಂಗೆ ಹೋಗ್ಬೇಕು. ಈಗ ಇವರೆಲ್ಲ ಹೋಗೋದು ಎಲ್ಲಿಗೆ?
ಇವರೆಲ್ಲ ಚಕ್ಕಡಿ ಹೋಗ್ತಾರೆ, ಹೊಳಿ ಹೋಗ್ತಾರ. ಆಮೇಲೆ ಕಾಣಿಕ ಹೋಗೋರು ಕಾಣಿಕ ಹೋಗ್ತಾರ, ಚಕ್ಕಡಿ ಹೋಗ್ತಾರೆ, ಚಕ್ಕಡಿ ಹೋಗ್ತಾರೆ.
ಅದು ತುಂಗಭದ್ರ ಒಳಗೆ ಹೋಗಿ ಬರ್ತಾರೆ ಇವ್ರೀಗ.
ಹೌದು
ಆ ಒಳಗೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತಾರ.
ಹೌದು.
ಇಲ್ಲಿಂದ ಎಷ್ಟು ದೂರ ಆಕೈತೆ ತುಂಗಭದ್ರ? ಅದು ಹಿಂಗೆ ನಡ್ಕೊಂತ ಹೋಕಾರ.
ಐತಿ.
ನನಗೆ ಈ ಕಾಣಿಕಾಗ ಜಾಗ ಐತಲ್ಲ, ಅದು ಯಾವ ಕಡೆಗೆ ಹೋಗ್ಬೇಕು ತೋರಿಸ್ರಿ. ನಾನು ಅಲ್ಲಿ ಹೋಗಿ ಬಂದು ಆಮೇಲೆ ತುಂಗಭದ್ರಕ್ಕೆ ಹೋಗ್ಬೇಕು. ಯಾವಾಗ ಒಂದ್ಸರಿ ಬಂದಿದ್ದೆ ನಾನು, ಈಗ ಈ ಸರಿ ಬಂದೇನಿ. ಈಗ ಹೋದ ಸರಿ ಬಂದಾಗ ಏನು ವೀಡಿಯೋ ಎಲ್ಲ ಏನಿಲ್ಲ, ಸುಮ್ಮನೆ ಬಂದಿದ್ದೆ.
ಹೌದಾ?
ಈ ಸಲ ಬಂದಾಗ ಸ್ವಲ್ಪ ವೀಡಿಯೋ ಮಾಡಿ ಎಲ್ಲ ಪ್ರಚಾರ ಮಾಡಿದ್ರ ಸ್ವಲ್ಪ ಇರ್ತೈತಂತ.
ಚೆನ್ನಾಗಿ.
ನಮ್ಮೂರ ಜಾತ್ರೆ ಮೊನ್ನೆ ಮುಗೀತು. ನಮ್ಮೂರ ಜಾತ್ರೆನೂ ಮಾನ್ಯರ ಮಸಲ್ವಾಡ, ಮಾನ್ಯರ ಮಸಲ್ವಾಡ ಜಾತ್ರೆ ಮೊನ್ನೆ ಮುಗೀತಾ.
ಹಾ ಹಾ
ಅದನ್ನ ಮುಗ್ಸ್ಕೊಂಡು ಈಗ ನಾನು ಇಲ್ಲಿ ಇದು ನೋಡಕ್ ಬಂದೀನಿ. ನಮ್ಮ ಫ್ರೆಂಡ್ಸಿನ ಯಾರೂ ಬಂದಿಲ್ಲ, ನಾನು ಒಬ್ಬನೇ ಬಂದೀನಿ. ಅವ್ರು ಹಾಯ್ ದೇವ್ರಿ,
ದೇವ್ರಿಗೆ ಚಪ್ಪಲಿ ಹಾಕೊಂಬರ್ತೀವಿ.
ಅದಕ್ಕೆ ದೇವ್ರಿಗೆ ಹೊಂಟಿದ್ನಲ್ಲ ನಾನು, ಚಪ್ಪಲಿ ಬೇಡ ಅಂತನ ಬಂದೆ, ಚಪ್ಪಲಿ ಬೇಡ ಅಂತನ ಬಂದೆ.
ಯಾವ್ದು ದೇವಸ್ಥಾನ ಬಂದಲ್ಲಿ ಹಾಕೋಬಾರ್ದು, ಹಾಕೊಳಂಗಿಲ್ಲ.
ಹಾಂ ಹಾಂ ಹಾಂ, ಈ ಇಡೀ ಕರ್ನಾಟಕದಾಗ ಎಲ್ಲೆಲ್ಲಿ ಏನೇನು ಹಬ್ಬ ಇರ್ತವೆ ಎಲ್ಲ ಕಡೆಗೆ ಹೋಗ್ಬಿಡ್ತೇನೆ. ಎಲ್ಲದು ಒಟ್ಟು ನಮ್ಮ ಕರ್ನಾಟಕದಾಗ ನಡೆಯೋದು. ಎಲ್ಲ ಬಸ್ಸಿನ ವ್ಯವಸ್ಥೆ ಅಲ್ಲೇ ಮಾಡ್ಯಾರ. ಅಲ್ಲಿಂದ ಅಲ್ಲಿಗೆ ನಡ್ಕೊಂಬಂದ್ವಿ. ಅದು 1.5 ಏನು ಕಿಲೋಮೀಟ್ರ್ ಐತೆ, ಅಲ್ಲಿಂದ ನಡ್ಕೊಂಡು ಇಲ್ಲಿವರೆಗೆ ಬರ್ಬೇಕು. ಆಮೇಲೆ ಈಗ ಇಷ್ಟು ಜನ ಅದಾರ, ಇನ್ನು 5 ಗಂಟೆ ಅನ್ನೋದಕ್ಕೆ ಅದು ಎಷ್ಟು
ಕವರೇಜ್ ಮಾಡ್ತಿರ್ಬೇಕಂಗೆ.
ಹಾ, ಹೋಗ್ತಾ
ಹಾಂ ಎಲ್ಲ ತೋರಿಸ್ತಿರ್ಬೇಕು ಅದು. ಇನ್ನು 5 ಗಂಟೆ ಆದಂಗೆಲ್ಲ ಇನ್ನು ಏನೈತೇನು, ಇವಾಗ ಇಷ್ಟ ಐತಿ. ಇನ್ನು ಇವಾಗ 12:44, ಇನ್ನು 12:45 ಆಗೈತಿ.
ಸಮುದಾಯ ಭವನ, ಮೈಲಾರ ತಾಲೂಕು, ಹೂವಿನಹಡಗಲಿ, ವಿಜಯನಗರ ಜಿಲ್ಲೆ ನಮ್ದ. ಹಾಂ, ಇದು ದಾರಿ ಅಲ್ಲಲ್ಲ?
ಜಾತ್ರೆ ಬೇರೆ ಹೋಗಪ್ಪ.
ಹ್ಞೂ, ನಾ ಮತ್ತೆ ಗೊತ್ತಾಗ್ಬೇಕು.
ಬರ್ತೀನಿ ಹಿಂಗೆ ರಿಟರ್ನು.
ಹಾಂ, ನೋಡ್ರಿ ಎಲ್ಲರೂ ದಿಟ್ ನಮಸ್ಕಾರ ಹಾಕಾರ ಆಗ್ತಿದಾರ.
ಹ್ಞೂ. ಹ್ಞೂ, ಏನು ಮಾಡ್ತೀರಿ?
ಅಲ್ಲಿಂದ ಬಂದ್ರೆ ಯಾವ ಕಡೆಗೆ ಜನ ಕಮ್ಮಿನೇ ಇಲ್ಲ.
ಹೋ, ಭಾಳ ಜನ. ನೀನು ಕಾರಣಕ್ಕೆ ಬಂದ್ರೆ ನೀನು ಏನಂತಪ್ಪ ನೀನು?
ಓ ಹಾಂ, ಇನ್ನು ಅವಾಗ ಏನಾಯ್ತನ್ನ ಇದು ಎಲ್ಲೆಲ್ಲಿಂದ ನಡ್ಕೊಂಬರ್ತಾರ ಅವ್ರ ಜನ ಭಕ್ತಾದಿಗಳು?
ಬಸ್ ಟ್ರೈನಿಗೆ ಬರ್ತಿದ್ದಾರೆ ಟ್ಯಾಕ್ಸಿ.
ಅದು ಎಷ್ಟು ದೂರದಿಂದ ಬರ್ತಾರೇನ?
ಎಲ್ಲ ಬರ್ತಿರ್ತಾರೆ ಟ್ಯಾಕ್ಸಿಗಳು. ಹಾಂ.
ಆಂಬುಲೆನ್ಸ್ ಬಂದಂಗೆ ಆಯ್ತು ತಡ್ರಿ. ಈ ಕಡೆ ಬರ್ರಿ ಅಜ್ಜ, ಈ ಕಡೆ ಬರ್ರಿ ಇಲ್ಲಿ. ಅದು ಹೋಗ್ಲಿ ತಡಿ, ಆಂಬುಲೆನ್ಸ್ ಹೋಗ್ಲಿ ತಡಿ. ಈ ಕಡೆ ಬಾ ಇಲ್ಲಿ. ಹೋಗ್ಲಿ, ಇದು ಗಾಡಿ ಹೋಗ್ಲಿ. ನಡ್ರಿ ಅಜ್ಜ ಹೋಗೋಣ.
ನದಿ ದಂಡೆ ಹತ್ರ ಇರ್ತಕ್ಕಂತ ನಮ್ಮ ಟ್ರಾಫಿಕ್ ಸಿಬ್ಬಂದಿಯವರು, ಮೂವಿಂಗ್ ಮತ್ತೆ ಟ್ರಾಫಿಕ್ ಸಿಬ್ಬಂದಿಯವರು ಅಲ್ಲಿ ನದಿ ದಂಡೆ ಹತ್ರ ಗಾಡಿಗಳು
ಡೆಂಕನ ಮರಡಿ ಆ ಕಡೆಗಿತ್ತ, ಡೆಂಕನ ಮರಡಿ ಅಲ್ಲೇ ಆಕತೇನ ನನಗನ್ಸ ಮಟ್ಟಿಗೆ ಕಾಣಿಕೋಸ್ತಾವ. ಅಜ್ಜಾರ್ ಎಲ್ಲೇ ಹೋಗೇ ಬಿಟ್ರಪ್ಪ. ಎಂತ ಚಂದ ಮಾತಾಡ್ಸಿದ್ರು, ಇಲ್ಲೇ ಅದಾರ ಅದು. ಯಜ್ಜ ಬಾ, ಎಲ್ಲಿ ಹೊಂಟ ಬಿಟ್ಟಲ್ಲ
ಕಾಣಿಕೆಗೆ ಹೆಂಗ ಹೋಗ್ತದೆ ದಾರಿ?
ಇದಲ್ಲ?
ಇದು ಹೊಳಿಗೆ ಹೋಗತ್ತೆ.
ಹಾಂ,
ಕಾಣಿಕೆ ಹೋಗೋ ದಾರಿ ಹಿಂಗೆ ಹೋಗ್ತದೆ.
ಈ ಕಡೆಗೆ ಹೋಗ್ಬೇಕು, ಎಡಗಡೆಗೆ.
ಎಡಕ್ಕೆ ಎಡಕ್ಕೆ.
ಹೂವಿನ ಡಿಸೈನ್ ನೋಡ್ರಿ ಎಷ್ಟು ಚೆನ್ನಾಗದಾವ.
ಹೂವು.
ಪ್ಲಾಸ್ಟಿಕ್ ಹೂವು ಇವೆಲ್ಲ.
ಹಾಂ, ಪ್ಲಾಸ್ಟಿಕ್.
ಹ್ಞೂ
ಯಾವುದೇ ಗಾಡಿ ನಿಲ್ಲದಂಗೆ ಅಲ್ಲಿ ಟ್ರಾಫಿಕ್ಕಿಗೆ ತೊಂದರೆ ಆಗ್ತಾ ಇದೆ ಅಂತೆ.
ನೋಡ್ರಿ
ಯಾವುದೇ ಗಾಡಿ ನಿಲ್ಲದಂಗೆ ಮೂವ್ಮೆಂಟ್ ಮಾಡ್ಬೇಕು.
ಜನ ನೋಡ್ರಿ ಅಲ್ಲಿ ಎಷ್ಟು ಜನ ಅದಾರ.
ಯಪ್ಪ, ಈ 2 3 ಕಿಲೋಮೀಟರ್ ಐತಿ ಈ ಥರ ಜನ ಹೊರಗೆ.
ಹಾಂ ಹೌದು,
ಅತ್ತ ಕುರುವತ್ತಿನ ಮುಟ್ಟೈತಿ.
ಒಬ್ರ ಮಂದಿರ ಅಜ್ಜ ನೀವು?
ಇಲ್ಲ, ಗಾಡಿ ಬಂದೈತಿ
ನಿಮ್ದು ಊರಿನ ಟ್ಯಾಕ್ರಿ?
ನಮ್ಮ. ಹಾಂ
ಹ್ಞೂ ನೋಡ್ರಿ ಹೆಂಗೆ ಹೊಂಟಾರ ಇವ್ರು. ಎಲ್ಲ ಸುತ್ತಾಡಿಬಿಡ್ತೇನೆ ಇವತ್ತು.
ಹಾಂ, ಸುತ್ತಾಡ.
ಎಷ್ಟು ತೋರ್ಸೋದಕ್ಕತ್ತೆ ಅಷ್ಟು ತೋರಿಸಿ ಬಿಡ್ತೇನೆ.
ಹಾಂ ಹಾಂ ಹಾಂ. ಇದೇನ್ರಿ ಇದು?
ಇದು ಅಜ್ಜ ಯೂಟ್ಯೂಬಿಗೆ ವಿಡಿಯೋ ಮಾಡಿ ಹಾಕ್ತಾನೆ.
ಮಾರುತಿ ಕುದ್ರಾಳೆ ಇಲ್ಲಿ ಜಾತ್ರಾ ಪೊಲೀಸ್ ಠಾಣೆ ಹತ್ರ ಇದ್ದಾರೆ.
ಅದು
ಕೋಟಪ್ಪ ಹಡಗ್ಲಿ ಅವರು, ಅವ್ರನ್ನ ಬಂದು ಭೇಟಿ ಆಗ್ಬೇಕು.
ಎಲ್ಲೆಲ್ಲಿ ಜಾತ್ರೆ ನಡೀತಾವ, ನನಗೆ ಎಲ್ಲಿ ಹೋಗ್ಬೇಕು ಅನಿಸ್ತೈತೆ ಅಲ್ಲಿ ಹೋಗ್ಕನಿ. ಅಲ್ಲಿ ಹೋಗ್ಬಿಟ್ಟು ಹಿಂಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಡ್ತೇನೆ. ಯೂಟ್ಯೂಬ್ನಾಗ ನೋಡ್ತಾರೆ ಜನ. ಗೊತ್ತಿರಲ್ಲ ಸ್ವಲ್ಪ ಜನಕ್ಕೆ, ಅವ್ರಿಗೆ ಗೊತ್ತಾಕತಿ. ಮತ್ತು ಗೊತ್ತಿರೋರು ನಮ್ಮೂರ್ನಂತಂದು ನೋಡ್ತಾರ.
ಫಕೀರೇಶ್ ಮಾರುತಿ, ಹಳೆ ಬಂಕಾಪುರಿ.
ಇನ್ನ ಸ್ವಲ್ಪ ಕಡಿಮೆ ಅದಾರ ಜನ. ಸಾಯಂಕಾಲ ಆದಂಗೆಲ್ಲ ಜಾಸ್ತಿ ಹಾಕಾರಲ್ಲ ಸರ್.
ಓಯ್, ಕಾಲ್ ಇಡಕ್ಕೆ ಸಿಂಹ ಸಿಗಲ್ಲ.
ಎಷ್ಟು ವರ್ಷ ಆದ್ ಬರಕಚ್ಚಿ ನೀವು ಇಲ್ಲಿಗೆ?
ನಮ್ಮ ಮಂದಿವ್ರೆ.
ಮನೆದೇವರು ಪ್ರತಿ ವರ್ಷ ಬಂದ ಬರ್ತೀರ ಅಂಕಾರ. ನೋಡ್ರಿ, ಪೊಲೀಸ್ ವಾಹನಗಳು ಅಲ್ಲೆಲ್ಲಿ ಹೋಗ್ತಿರ್ತಾವೆ, ಎಲ್ಲ ಸೆಕ್ಯೂರಿಟಿ ಫುಲ್ ಐತಿ. ಯಾರಿಗೆ ಏನು ಪ್ರಾಬ್ಲಮ್ ಆದ್ರೆ ಹಿಂದೆಲ್ಲ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಆಗ್ತಿರ್ತೈತಿ.
ಪೊಲೀಸ್ ಸ್ಟೇಷನ್ ಅಲ್ಲಿ ಮುಂದೆ ಐತಿ.
ಹಾಂ, ಎಷ್ಟು ಜನ ಬಂದಾರ ನೋಡ್ರಿ ಅದ.
7 ಕೋಟಿ ಕೊಡ್ಬೇಕಂತ.
7 ಕೋಟಿ.
ಜಾತ್ರೆ ಇದಾಗತ್ತದ ಕೊಡುವಂತ.
ಹಾಂ, ಕೂಡಲ್ಲಲ್ಲ 7 ಕೋಟಿ. ಇದು ಏನಿದು, ಇದು ಏನು ಶಾಪ್ ಏನದ 7 ಕೋಟಿ ಇದು? ಯಾವ್ದು ತಿರುಪತಿ ಸ್ವಾಮಿ ಗೋವಿಂದ ಸ್ವಾಮಿ ಕೊಟ್ಟಾನಂತಲ್ಲ ಇದು ಶಾಪನ. ಮೈಲಾರ ಸ್ವಾಮಿ ಗೋವಿಂದ ಹೇಳನಂತೆ ನಿನಗೆ ಗೋವಿಂದ ಗೋವಿಂದ ಅನ್ಲಿ ಅಂತ. ಆ ಗೋವಿಂದ ಸ್ವಾಮಿ ಹೇಳನಂತೆ ನಿಮಗೆ 7 ಕೋಟಿ 7 ಕೋಟ್ಲಿ ಅನ್ಲಿ ಅಂತಂದೇಳಿ. 7 ಕೋಟಿ ಜನ ಕಲ್ತಲ್ಲ ಅಂತಲ್ಲ.
ಕಾಣಿಕ ಇರೋದ್ರಿಂದ
ಆದ್ರೆ ನಮಗೆ ರಿಪೋರ್ಟ್ ಎಷ್ಟಂತ ಗೊತ್ತಿಲ್ಲ, ಅದು ಎಷ್ಟು ಜನ ಕಲಿತಾರಂತ. ನೋಡ್ರಿ ಎಲ್ಲ ಸೆಕ್ಯೂರಿಟಿ.
ಮತ್ತು ಜೇಬಲ್ಲಿ ಇರ್ತಕ್ಕಂಥ ಹಣದ ಮತ್ತು ಮಹಿಳೆಯರು ತಮ್ಮ ಒಡವೆಗಳ ಬಗ್ಗೆ ವಿಶೇಷ
ಕರ್ನಾಟಕದ ದೊಡ್ಡ ಜಾತ್ರೆ ಇದು.
ಹ್ಞೂ,
ಕಾಳಜಿ ವಹಿಸಿ.
8-9 ದಿನ ಇದು ಹೋಗ್ತದ ನೋಡಿ.
ಈ ಕಡೆ ಬಾ.
ಸಂಚಾರ ಕರ್ತವ್ಯದಲ್ಲಿ ಇರ್ತಕ್ಕಂಥ ಅಧಿಕಾರಿ ಮತ್ತು ಸಿಬ್ಬಂದಿಯವರು, ಸಂಚಾರ ಕರ್ತವ್ಯದಲ್ಲಿ ಇರ್ತಕ್ಕಂಥ ಅಧಿಕಾರಿ ಮತ್ತು ಸಿಬ್ಬಂದಿಯವರು ರಸ್ತೆಯಲ್ಲಿ ಯಾವುದೇ ತರನಾದ ವಾಹನಗಳನ್ನು ನಿಲ್ಲಿಸದಂತೆ ಮನವಿ ಮಾಡ್ತಕ್ಕದ್ದು.
ಇದು ಕಾಣಿಕಕ್ಕೆ ಹೋಗತ್ತೆ, ಹಿಂಗೆ ಹೋಗಿ ಬರ್ತೀನಿ ನಾನು. ಇದು ಕಾಣಿಕಕ್ಕೆ ಹೋಗೋ ರಸ್ತೆ ಅಂತೆ, ಹೋಗಿ ಬರೋಣ. ಟ್ಯಾಕ್ರಿ ಮ್ಯಾಗೆಲ್ಲ ಹಚ್ಚಿ ಹೊಂಟಾರಲ್ರಿ, ಹೋಗಿ ನೋಡ್ಕೊಂಬರನ್ರಿ.
ನದಿ ದಂಡೆಯ ಹತ್ತಿರ
ಯಾವ ಕಡೆಗೆ ಹೋದ್ರು ಪೊಲೀಸ್ ಪ್ರೊಟೆಕ್ಷನ್ ಐತಿ, ಯಾರಿಗೆ ಏನು ಭಯ ಇಲ್ಲ.
ನಿಲ್ಕೊಂಡು ರಸ್ತೆ ಸಂಚಾರಕ್ಕೆ ಅಡಚಣೆ ಆಗ್ತಾ ಇದೆ ಅಂದ್ರೆ ದಯವಿಟ್ಟು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಯವರು.
ಆದ್ರೆ ಕೇರ್ಫುಲ್ ಆಗಿರ್ಬೇಕು. ಸಾಕಷ್ಟು ಜನ ಬೇರೆ ಕಡೆಗೆಲ್ಲ ಕಾಲು ತುಳಿತಕ್ಕೆ ಒಳಗಾಗಿ ಅನುಭವಿಸ್ತಾರ ಅಂತಂದ್ರೆ ಅವೆಲ್ಲ ಇದಾಗ್ತಿರ್ತಾವೆ. ನೋಡ್ರಿ ಟ್ಯಾಕ್ಟ್ರಿ ಮೇಲೆ ಐತಂದ್ರೆ ಎಷ್ಟು ಚಂದ ನೋಡು. ಹಾಂ, ಏನು ಹೇಳ್ರಿ, ನಾನು ವೀಡಿಯೋ ಮಾಡಕ್ ಬಂದೀನಿ. ಈ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ. ನಮ್ದು SK vyaghra ಅಂತ YouTube ಚಾನಲ್ ಐತಿ, ಆ ಚಾನಲ್ ನೋಡ್ರಿ, ಅದ್ರಾಗ ಹಾಕ್ತೇನೆ. ಈ ಕಡೆ ಬರ್ರಿ. ಎಲ್ಲೆಲ್ಲಿ ಜಾತ್ರೆ ಇರ್ತತ ಅಲ್ಲೆಲ್ಲ ಹೋಗಿ ಬರ್ತೀನಿ, ಹೋಗ್ಬಿಟ್ಟು ವಿಡಿಯೋ ಮಾಡಿ ಯೂಟ್ಯೂಬಿಗೆ ಹಾಕ್ತೇನೆ ನಾನು.
ಸರಿ, ಒಳ್ಳೇದಾಗ್ಲಿ.
ಹಾಂ ಸರಿ.